ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪವಿತ್ರ. ನನ್ನ ಚಾನಲ್ ಹೆಸರು Siri simple life vlog in Kannada. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನನ್ನದು ಒಂದು ಮನವಿ ನಿಮ್ಮೆಲ್ಲರಲ್ಲಿಯೂ, ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ನನಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ತೇನೆ. ನಿಮ್ಮ ಪ್ರೀತಿ ಸಹಕಾರ ನನ್ನ ಚಾನಲಿಗೆ ಬೇಕೇ ಬೇಕು. ಕನ್ನಡ ಕನ್ನಡದಲ್ಲಿ ನಾನು ಈ ಚಾನಲನ್ನು ಮಾಡ್ತಿದ್ದೇನೆ. ಕನ್ನಡಿಗರ ಸಹಕಾರ ನನ್ನ ಚಾನಲಿಗೆ ಬೇಕೇ ಬೇಕು ಅಂತೇಳಿ ಹೇಳ್ತೇನೆ. ನಾನು ಕಳೆದ ಒಂದು ವಾರದಿಂದ ನಾನು ವೀಡಿಯೋಸ್ಗಳನ್ನು ಹಾಕಿರಲಿಲ್ಲ, ಒಂದು ವಾರ ಫುಲ್. ತುಂಬ ಬೇಜಾರದ ವಿಷಯ ಏನಂದರೆ, ನನ್ನ ಚಾನಲಿನ ಸಬ್ಸ್ಕ್ರೈಬರ್ ತುಂಬಾ ಕಡಿಮೆ ಕಡಿಮೆ ಆಗ್ತಾ ಬರ್ತಿದ್ದಾರೆ. ತುಂಬ ಅಂದರೆ ತುಂಬ ಬೇಜಾರಾಗ್ತದೆ. ನಾನು ಇಷ್ಟು ವೀಡಿಯೋಗಳನ್ನು ಕಷ್ಟಪಟ್ಟು ಮಾಡಿ ಸಹ ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ವೋ ಏನೋ ಅಂತೇಳಿ ಅನಿಸ್ತದೆ. ನಾಲ್ಕು ಮಂದಿ ಸಬ್ಸ್ಕ್ರೈಬ್ ಆದರೆ ಬೆಳಿಗ್ಗೆ ಎದ್ದು ನೋಡುವಾಗ ಆರು ಮಂದಿ ಅನ್ಸಬ್ಸ್ಕ್ರೈಬರ್ ಆಗಿರ್ತಾರೆ. ಅದು ಯಾಕೆ ಅಂತೇಳಿ ನನಗೆ ಗೊತ್ತಾಗ್ತಿಲ್ಲ. ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಯಾರೂ ಮಾಡಬೇಡಿ. ಎಲ್ಲ ಚಾನಲನ್ನು ಎಲ್ಲರೂ ಪ್ರೋತ್ಸಾಹಿಸಿ. ನಿಮಗೂ ಯೂಟ್ಯೂಬ್ ಮಾಡಲು ಇಷ್ಟ ಇದ್ದರೆ ನೀವು ಮುಂದೆ ಬನ್ನಿ. ನಮ್ಮ ಸಹಕಾರ ನಿಮಗೆ ಯಾವಾಗಲೂ ಇದ್ದೇ ಇರುತ್ತದೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಒಂದು ಸಹಕಾರ ನನಗೆ ಬೇಕು. ನನ್ನ ಚಾನಲಲ್ಲಿ ನಾನು ನಾನ್ ವೆಜ್, ವೆಜ್ ರೆಸಿಪಿಗಳು, ಟ್ರಾವೆಲಿಂಗ್ ವ್ಲಾಗ್, ನಾನು ಏನು ಮಾಡ್ತೇನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಲು ಇಷ್ಟಪಡ್ತೇನೆ. ಹಾಗೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಫ್ಯಾಮಿಲೀಸಿಗೂ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ.